Welcome back to Ayush and Akanksha YouTube channel. ಈಗ ಮಳೆಗಾಲ ಆಗಿರುವುದರಿಂದ ನನ್ನ ಕೆಲವೊಂದು ಮಲ್ಲಿಗೆ ಗಿಡಗಳ ಬುಡದಲ್ಲಿ ನೀರು ನಿಲ್ತಾ ಇತ್ತು. ಅದಕ್ಕೆ ನಾನು ಪ್ಲಾಸ್ಟಿಕ್ ಶೀಟನ್ನು ಹಾಕಿದ್ದೆ. ಇದನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೇನೆ. ನಾನು ಈ ಮಲ್ಲಿಗೆ ಗಿಡಗಳ ಬುಡದಲ್ಲಿ ಪ್ಲಾಸ್ಟಿಕ್ ಶೀಟನ್ನು ಹಾಕಿರುವುದರಿಂದ ಏನಾದರೂ ಪ್ರಯೋಜನ ಆಗಿದೆಯಾ ಅಥವಾ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಈಗ ಇಲ್ಲಿ ಒಂದು ಗಿಡಕ್ಕೆ ನಾನು ಪ್ಲಾಸ್ಟಿಕ್ ಶೀಟನ್ನು ಹಾಕಿದ್ದೆ ನೋಡಿ, ಈ ರೀತಿಯಾದ ಕವರನ್ನು ಹಾಕಿದ್ದೆ. ಈ ಗಿಡವನ್ನು ನಟ್ಟು ಹದಿನೈದರಿಂದ ಇಪ್ಪತ್ತು ದಿನ ಆಗಿರಬಹುದು. ನೋಡಿ, ಒಂದು ಮೊಗ್ಗು ಆಗಿದೆ, ಆದರೆ ಎಲೆ ಎಲ್ಲ ಹುಳ ತಿಂದು ಹಾಕಿದೆ ನೋಡಿ. ಹಾಗೆಯೇ ಇಲ್ಲಿರುವ ಎರಡು ಮೊಗ್ಗು ಕೂಡ ಹಾಳಾಗಿದೆ. ಮಳೆ ನೀರು ಬಿದ್ದು ನೋಡಿ ಕೊಳೆತು ಹೋದಂತಾಗಿದೆ, ಅದು ನಮಗೆ ಯೂಸ್ ಆಗೋದಿಲ್ಲ, ಹಾಗೆ ನಾನು ತೆಗಿತಾ ಇದ್ದೇನೆ. ಹಾಗೆ ಇಲ್ಲಿ ನೋಡಿ, ನೀರು ಪ್ಲಾಸ್ಟಿಕ್ ಮೇಲೆ ನಿಂತಿದೆ, ಗಿಡದ ಬುಡದಲ್ಲಿ ಹೋಗಲಿಲ್ಲ, ಅಂದರೆ ಗಿಡದ ಬುಡದಲ್ಲಿರುವ ಮಣ್ಣಿಗೆ ಹೋಗಲಿಲ್ಲ, ಅದರ ಮೇಲೆ ನಿಂತಿದೆ ನೋಡಿ. ಇದು ನಿನ್ನೆಯ ವಿಡಿಯೋ, ನಿನ್ನೆ ತೆಗೆದಂತಹ ವಿಡಿಯೋ. ನಾನು ಮೊನ್ನೆ ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೆ. ಇದು ನಿನ್ನೆ ಬೆಳಗ್ಗೆ ನಾನು ಇದರ ಮೇಲಿನ ನೀರನ್ನು ತೆಗಿತಾ ಇದ್ದೇನೆ. ನಾವು ಇದನ್ನು ತೆಗೆಯುವಾಗ ನಿಧಾನವಾಗಿ ತೆಗಿಬೇಕು. ನಾನು ಇಲ್ಲಿ ತೆಗೆಯುವಾಗಲೇ ಸ್ವಲ್ಪ ನೀರು ಬಿದ್ದಿದೆ, ಅಂದರೆ ನಾನು ಇಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪ ಮಿಸ್ ಆಗಿ ಅದರ ಒಳಗೆ ನೀರು ಬಿದ್ದಿದೆ. ನಾವು ಈ ರೀತಿಯಾಗಿ ಪ್ಲಾಸ್ಟಿಕ್ ಶೀಟನ್ನು ಗಿಡದ ಬುಡಕ್ಕೆ ಹೀಗೆ ಹಾಕುವುದರಿಂದ ನಮಗೆ ಪ್ರಯೋಜನ ಆಗ್ತದೆ ಅಂತ ಹೇಳಬಹುದು. ಅಂದರೆ ಗಿಡದ ಬುಡದಲ್ಲಿ ನೀರು ನಿಲ್ಲುವುದಿಲ್ಲ. ಮಳೆಗಾಲದಲ್ಲಿ ಗಿಡದ ಬುಡದಲ್ಲಿ ನೀರು ನಿಂತಾಗ ಗಿಡಗಳು ಹಾಳಾಗ್ತದೆ. ಆ ಒಂದು ಪ್ರಾಬ್ಲಮ್ ಇದರಿಂದ ಕಂಟ್ರೋಲ್ ಮಾಡಬಹುದು ಅಂತ ಹೇಳ್ತಾ ಇದ್ದೇನೆ. ಮಳೆಗಾಲದಲ್ಲಿ ಇದೊಂದೇ ಅಲ್ಲ, ತುಂಬ ರೀತಿಯ ಸಮಸ್ಯೆಗಳು ನಮಗೆ ಎದುರಾಗ್ತದೆ. ನೀರು ನಿಲ್ಲುವಂತಹ ಸಮಸ್ಯೆ ಇದ್ದಲ್ಲಿ ಹೀಗೆ ನೀವು ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ಇದ್ದೇನೆ. ನೋಡಿ, ನಾನು ಪುನಃ ಅದೇ ರೀತಿಯಾಗಿ ಕ್ಲೋಸ್ ಮಾಡಿದ್ದೇನೆ, ಅಂದರೆ ಕವರ್ ಮಾಡಿದ್ದೇನೆ. ಹಾಗೆ ಇದು ನೋಡಿ ನೋಡಿ ಪ್ಲಾಸ್ಟಿಕ್ ಕವರ್ ಮೇಲೆ ನೀರು ನಿಲ್ತಾ ಇದೆ. ಈ ಕಡೆಯಿಂದ ತೋರಿಸ್ತೇನೆ ನೋಡಿ, ಎಷ್ಟೊಂದು ನೀರು ನಿಂತಿದೆ ಅಂತ. ಹೀಗೆ ಮಾಡಿ ನಾವು ತೆಗಿಬೇಕು ನಿಧಾನವಾಗಿ. ನಾನು ಹಿಂದಿನ ವಿಡಿಯೋದಲ್ಲಿ ಪ್ಲಾಸ್ಟಿಕ್ಕನ್ನು ಈ ರೀತಿಯಾಗಿ ಕವರ್ ಮಾಡಿ ಅದಕ್ಕೆ ಪಿನ್ ಮಾಡಿ ಅಂತ ಹೇಳಿದ್ದೇನೆ, ಅಂದರೆ ಸ್ಟೆಪ್ಲರಿಂದ ಪಿನ್ ಮಾಡಿ ಅಂತ ಹೇಳಿದ್ದೆ. ಆದರೆ ಅದರ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಪಿನ್ ಮಾಡಬೇಕಂತ ಇಲ್ಲ, ಈ ರೀತಿಯಾಗಿ ನಾವು ಕ್ಲೋಸ್ ಮಾಡಿದರೂ ಸಾಕಾಗ್ತದೆ, ಅಲ್ಲೇ ನೀರು ನಿಲ್ತದೆ. ನಮಗೆ ಸಮಯ ಸಿಕ್ಕಾಗಲೆಲ್ಲ ಈ ನೀರನ್ನು ಈ ರೀತಿಯಾಗಿ ಹೊರಗಡೆ ಹಾಕ್ತಾ ಇದ್ರೆ ಆಯಿತು. ಮಳೆಗಾಲದಲ್ಲಿ ಗಿಡದಲ್ಲಿ ತುಂಬಾ ಹುಳಗಳು ಕಂಡು ಬರ್ತದೆ ನೋಡಿ, ಎಲೆಗಳೆಲ್ಲ ತಿಂದು ಹಾಕಿದೆ. ಹೊಸದಾಗಿ ಚಿಗುರು ಬಂದಂತಹ ಎಲೆಗಳನ್ನು ಅದು ತಿಂದು ಹಾಕ್ತದೆ. ಆಗ ನಮಗೆ ಹೂವು ಸಿಗುವುದು ಸ್ವಲ್ಪ ಕಡಿಮೆ ಆಗ್ತದೆ. ಮಳೆಗಾಲದಲ್ಲಿ ಚಿಗುರು ಬಂದು ಹೂವಾಗುವುದೇ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಹುಳಗಳು ಬಂದು ಈ ರೀತಿಯಾಗಿ ಹಾಳು ಮಾಡ್ತದೆ ನೋಡಿ. ಇದಕ್ಕೆ ನಾನು ಗಾರ್ಬೇಜ್ ಬ್ಯಾಗನ್ನು ಹಾಕಿದ್ದೆ. ಇಲ್ಲಿಯೂ ಕೂಡ ಹೀಗೆ ನೀರು ನಿಂತಿದೆ ನೋಡಿ.
ನಾನು ಇದಕ್ಕೆ ಸ್ಟೆಪ್ಲರಿಂದ ಪಿನ್ ಮಾಡಿರಲಿಲ್ಲ, ಹೀಗೆ ಇಟ್ಟಿದ್ದೆ. ಆದರೂ ಕೂಡ ಇಲ್ಲಿ ನೀರು ನಿಲ್ತದೆ, ಒಳಗಡೆ ನೀರು ಹೋಗ್ತಾ ಇಲ್ಲ. ನಾವು ಚೆನ್ನಾಗಿ ಕವರ್ ಮಾಡಿದರೆ ಆಯಿತು. ನೋಡಿ, ಹೀಗೆ ನೀರನ್ನು ಹೊರಗಡೆ ಹಾಕಬೇಕು. ನೋಡಿ, ಇಲ್ಲಿ ಸ್ವಲ್ಪ ನೀರು ಇದೆ, ಅದನ್ನು ಕೂಡ ನಾವು ತೆಗಿಬೇಕು. ಪಾಟ್ನ ಕೆಳಗಡೆ ಇಲ್ಲ ಅಂತ ಹಾಗೆ ಬಿಡಬಾರ್ದು. ಕೆಳಗಡೆ ಇದ್ದ ನೀರನ್ನು ಕೂಡ ನಾವು ತೆಗಿಬೇಕು, ಯಾಕಂದರೆ ಅಲ್ಲಿ ಸೊಳ್ಳೆಗಳು ಹುಳಗಳೆಲ್ಲ ಉತ್ಪತ್ತಿ ಆಗ್ತದೆ. ಹಾಗೆ ಈ ಗಿಡ ಹೋಗಿದೆ ಅನಿಸುತ್ತೆ. ನೋಡಿ, ಒಂದೇ ಎಲೆ ಇದೆ, ಉಳಿದ ಎಲೆ ಎಲ್ಲ ಉದುರಿ ಹೋಗಿದೆ. ಅದು ಬದುಕುವ ಚಾನ್ಸ್ ತುಂಬಾ ಕಡಿಮೆ ಅಂತ ಹೇಳ್ಬಹುದು. ಹಾಗೆ ಇದು ನೋಡಿ, ಇದನ್ನು ತೆಗೆಯುವಾಗ ಎರಡು ಕೈಯಿಂದ ನಿಧಾನವಾಗಿ ತೆಗೀರಿ, ಆಗ ಒಳಗಡೆ ನೀರು ಬೀಳುವುದಿಲ್ಲ. ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇರುವುದರಿಂದ ಒಂದು ಕೈಯಲ್ಲಿ ಮಾಡ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪ ನೀರು ಒಳಗಡೆ ಬೀಳ್ತಾ ಇದೆ. ನೋಡಿ, ಪುನಃ ನಾನು ಅದೇ ರೀತಿಯಾಗಿ ಕ್ಲೋಸ್ ಮಾಡಿದ್ದೇನೆ. ನಾನು ಗಾರ್ಬೇಜ್ ಬ್ಯಾಗನ್ನು ತಂದು ಎಲ್ಲ ಗಿಡಗಳಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡಿ ಯಾವ ರೀತಿಯಲ್ಲಿ ಗಿಡಗಳು ಬೆಳೆದಿದೆ ಅಂತ. ಇನ್ನು ಸ್ವಲ್ಪ ದಿನದಲ್ಲಿ ಇದು ಬುಷ್ ಆಗಿರುವುದಿಲ್ಲ, ಎಲೆಗಳೆಲ್ಲ ಉದುರಿ ಹೋಗಿ ಕಡ್ಡಿ ಮಾತ್ರ ನಿಮಗೆ ಕಾಣಿಸ್ತಾ ಇರ್ತದೆ. ನಿನ್ನೆ ಬೆಳಗ್ಗೆ ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು, ಅದರ ಜೊತೆಗೆ ಗುಡುಗು ಸಿಡಿಲುಗಳೆಲ್ಲ ಬರ್ತಾ ಇತ್ತು. ಹಾಗಾಗಿ ನನಗೆ ಹೂ ತೆಗೆಯಲು ತುಂಬಾ ಕಷ್ಟ ಆಯಿತು. ಮೊದಲಿಗೆ ನೋಡಿ, ನಾನು ಸ್ವಲ್ಪ ಹೂವನ್ನು ಮಾತ್ರ ತೆಗೆದು ಬಂದೆ. ಮಳೆ ಮಾತ್ರ ಬರ್ತಾ ಇದ್ದರೆ ನಾವು ಹೂವು ತೆಗಿಬಹುದಿತ್ತು, ಆದರೆ ಗುಡುಗು ಸಿಡಿಲು ಎಲ್ಲ ಬರ್ತಾ ಇತ್ತು. ಹಾಗಾಗಿ ನಾನು ತೆಗೆದಂಥ ಹೂವನ್ನು ಕಟ್ಟಿದೆ. ನಂತರ ನಾನು ತಿಂಡಿಗೆ ರೆಡಿ ಮಾಡುವಾಗ ಮಳೆ ಸ್ವಲ್ಪ ಕಡಿಮೆ ಆಯಿತು. ಆಗ ಅತ್ತೆ ಹೋಗಿ ಸ್ವಲ್ಪ ಹೂವನ್ನು ತೆಗೆದು ಬಂದರು. ನನ್ನ ಮನೆ ಕೆಲಸ ಎಲ್ಲ ಮುಗಿದ ನಂತರ ನಾನು ಉಳಿದಂಥ ಹೂವನ್ನು ತೆಗೆದು ಬಂದೆ. ಮಳೆಗಾಲದಲ್ಲಿ ಹೂವನ್ನು ತೆಗೆಯುವುದು ಅಂದರೆ ಅಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ ಆಗ್ತದೆ. ನಿನ್ನೆ ಹೂವನ್ನು ತೆಗೆದು ಮುಗಿಸುವಾಗಲೇ ಹತ್ತುವರೆ ಗಂಟೆ ಆಗಿತ್ತು. ನಂತರ ನಾನು ಅದನ್ನು ಕಟ್ಟಿ ಅವರಿಗೆ ಕೊಡುವಾಗ ಒಂದು ಗಂಟೆ ಆಯಿತು. ಇನ್ನೂ ಸ್ವಲ್ಪ ಹೂ ಕಟ್ಟಲು ಬಾಕಿ ಇತ್ತು, ಹಾಗೆ ಗಿಡದಲ್ಲೂ ಕೂಡ ಸ್ವಲ್ಪ ಹೂ ಇತ್ತು. ಹಾಗೆ ನಾನು ಎರಡು ಚೆಂಡು ಹೂವನ್ನು ಕಟ್ಟಿ ಅವರಿಗೆ ಕೊಟ್ಟೆ. ಈಗ ಹೂವನ್ನು ಮನೆಗೆ ಬಂದು ತೆಗೆದುಕೊಂಡು ಹೋಗುವುದರಿಂದ ನನಗೆ ಕೆಲಸ ಸ್ವಲ್ಪ ಸುಲಭ ಆಯಿತು. ಇಲ್ಲಾಂದರೆ ನಾನು ಪೇಟೆಗೆ ಹೋಗಿ ಕೊಡಬೇಕಿತ್ತು. ತುಂಬ ಜೋರಾಗಿ ಮಳೆ ಬಂದರೂ ಕೂಡ ಗಿಡದ ಹೊರಗಡೆಯೇ ನೀರು ನಿಲ್ತದೆ, ಒಳಗಡೆ ಹೋಗುವುದಿಲ್ಲ. ನೋಡಿ, ಈಗ ತುಂಬ ಜೋರಾಗಿ ಮಳೆ ಬಂತು. ಇವಾಗಲೂ ಕೂಡ ನೋಡಿ ನೀರು ಹೀಗೆ ನಿಲ್ತಾ ಇದೆ, ಗಿಡದ ಒಳಗಡೆ ಹೋಗಲಿಲ್ಲ. ನೋಡಿ, ತೋರಿಸ್ತೇನೆ, ತುಂಬ ಡ್ರೈ ಆಗಿಯೇ ಇರ್ತದೆ. ನೋಡಿ ಎಷ್ಟು ನೀರು ಹೊರಗಡೆ ಬಂದಿದೆ ಅಂತ. ನೋಡಿ, ಸ್ವಲ್ಪ ಕಳೆ ಗಿಡಗಳು ಬಂದಿದೆ, ಅದನ್ನು ನಾನೀಗ ತೆಗಿತೇನೆ.
ನೋಡಿ, ಗಿಡದ ಬುಡದಲ್ಲಿ ಡ್ರೈ ಆಗಿದೆ, ನೀರು ನಿಲ್ತಾ ಇಲ್ಲ. ನಿಮಗೆ ಸಾಧ್ಯವಾದರೆ ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ನೀವು ಕವರ್ ಮಾಡಿ, ಆಗ ಗಿಡದ ಬುಡದಲ್ಲಿ ನೀರು ನಿಲ್ಲುವುದಿಲ್ಲ. ಇದರಿಂದ ಗಿಡದ ಬುಡ ಅಂದರೆ ಗಿಡದ ಬೇರು ಎಲ್ಲ ಹಾಳಾಗುವುದು ಸ್ವಲ್ಪ ಕಡಿಮೆ ಆಗ್ತದೆ. ಮಳೆಗಾಲದಲ್ಲೂ ಕೂಡ ಕೆಲವೊಮ್ಮೆ ಮಧ್ಯ ಮಧ್ಯದಲ್ಲಿ ಬಿಸಿಲು ಬರ್ತದೆ. ಆ ದಿನದಲ್ಲಿ ನೀವು ಈ ಪ್ಲಾಸ್ಟಿಕ್ಕನ್ನು ತೆಗೆದು ಬಿಡಿ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಮಲ್ಲಿಗೆ ಗಿಡಗಳಿಗೆ ಬಿಸಿಲು ತುಂಬಾ ಅಗತ್ಯ ಇದೆ. ಹಾಗಾಗಿ ಮಳೆಗಾಲದ ನಡುವೆ ಎಲ್ಲಾದರೂ ಬಿಸಿಲು ಬಂದಲ್ಲಿ ನೀವು ಇದನ್ನು ತೆಗಿಬೇಕಾಗ್ತದೆ. ಹೀಗೆ ತೆಗೆದು ಇಟ್ಟರೆ ಗಿಡಗಳಿಗೆ ತುಂಬಾ ಒಳ್ಳೆಯದು. ಮಳೆ ಬರುವಾಗ ನೀವು ಇದನ್ನು ಕ್ಲೋಸ್ ಮಾಡಿ ಇಡಿ. ಬಿಸಿಲು ಬಂದಾಗ ಇದನ್ನು ಸಾಧ್ಯವಾದರೆ ತೆಗೆದರೆ ಒಳ್ಳೆಯದು. ಮಧ್ಯದಲ್ಲಿ ಈಗ ನಾನು ತೆಗೆಯುವಾಗ ಸ್ವಲ್ಪ ನೀರು ಬಿದ್ದಿದೆ, ಆದರೆ ಸೈಡ್ನಲ್ಲಿ ನೋಡಿ ತುಂಬಾ ಡ್ರೈ ಆಗಿದೆ. ಮಳೆಗಾಲದಲ್ಲಿ ಗಿಡದ ಬುಡಕ್ಕೆ ಈ ರೀತಿಯಾಗಿ ಪ್ಲಾಸ್ಟಿಕ್ ಹಾಕುವುದರಿಂದ ಪ್ರಯೋಜನ ಆಗ್ತದೆ ಅಂತ ಈಗ ಗೊತ್ತಾಯಿತು. ಹಾಗೆ ಏನಾದರೂ ತೊಂದರೆ ಆಗಬಹುದು ಅಂತ ಕೇಳಿದರೆ, ನನ್ನ ಪ್ರಕಾರ ಮಳೆಗಾಲದ ನಡುವೆ ಬರುವಂತಹ ಬಿಸಿಲು ಈ ಗಿಡಗಳಿಗೆ ತುಂಬಾ ಮುಖ್ಯ ಆಗಿರ್ತದೆ. ಆ ಸಮಯದಲ್ಲಿ ನಾವು ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಹಾಕುವುದರಿಂದ ಆ ಗಿಡಗಳ ಬುಡಕ್ಕೆ ಬಿಸಿಲು ತಾಗುವುದಿಲ್ಲ. ಅದು ಒಂದು ತೊಂದರೆ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ಕೆಲವೊಮ್ಮೆ ಹುಳಗಳ ಪ್ರಾಬ್ಲಮ್ ಕೂಡ ಬರಬಹುದು ಅಂತ ಅಂದ್ಕೊಳ್ತೇನೆ. ತುಂಬ ದಿನಗಳ ಕಾಲ ನಾವು ಈ ರೀತಿಯಾಗಿ ಕ್ಲೋಸ್ ಮಾಡಿ ಇಟ್ಟಾಗ ಅಲ್ಲಿ ಹುಳಗಳು ಬರುವಂತಹ ಚಾನ್ಸಸ್ ಇರ್ತದೆ. ಮಳೆ ಬಂದು ಪ್ಲಾಸ್ಟಿಕ್ ಮೇಲೆ ನಿಂತಿರುವ ನೀರನ್ನು ನಾವು ಆಗಾಗ ತೆಗೆಯದೇ ಇದ್ದರೂ ಕೂಡ ಅದರಲ್ಲಿ ಹುಳಗಳು ಉತ್ಪತ್ತಿ ಆಗ್ತದೆ, ಹಾಗೆ ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ. ಇದು ಕೂಡ ಒಂದು ಸಮಸ್ಯೆ ಅಂತ ಹೇಳಬಹುದು. ಹಾಗೆಯೇ ನಮಗೆ ಸ್ವಲ್ಪ ಸಮಯವನ್ನು ಇದಕ್ಕಾಗಿ ನೀಡಬೇಕಾಗ್ತದೆ, ಅಂದರೆ ಆಗಾಗ ಬಂದು ನೀರನ್ನು ತೆಗೆಯಬೇಕಾಗ್ತದೆ. ಇದು ಕೂಡ ಒಂದು ಸಮಸ್ಯೆ ಅಂತ ಹೇಳಬಹುದು. ಹೀಗೆ ಸಣ್ಣ ಪುಟ್ಟ ಸಮಸ್ಯೆಗಳು ನಮಗೆ ಕಂಡು ಬರ್ತದೆ. ನನ್ನ ಪ್ರಕಾರ ಈ ರೀತಿಯ ಗಾರ್ಬೇಜ್ ಬ್ಯಾಗನ್ನು ಹಾಕಿದರೆ ತುಂಬಾ ಒಳ್ಳೆಯದು ಅಂತ ಅಂದ್ಕೊಳ್ತೇನೆ. ಆ ಪ್ಲಾಸ್ಟಿಕ್ಗಿಂತ ಇದು ತುಂಬ ಚೆನ್ನಾಗಿ ನೀರನ್ನು ಹಿಡಿದಿಟ್ಟುಕೊಳ್ತದೆ. ನೋಡಿ, ನಮಗೆ ತೆಗೆಯಲು ಕೂಡ ತುಂಬಾ ಸುಲಭ ಆಗ್ತದೆ. ನೋಡಿ, ಸ್ವಲ್ಪನೂ ಕೂಡ ನೀರು ಒಳಗಡೆ ಹೋಗಲಿಲ್ಲ. ಹಾಗೆ ತುಂಬ ಅಗಲವಾಗಿದೆ. ಬೇರೆ ಪ್ಲಾಸ್ಟಿಕ್ಕಿಗೆ ನಾವು ಹಣ ಕೊಟ್ಟು ತರಬೇಕಂತ ಇಲ್ಲ, ಆದರೆ ಈ ಗಾರ್ಬೇಜ್ ಬ್ಯಾಗಿಗೆ ನಾವು ಹಣ ಕೊಟ್ಟು ತರಬೇಕಾಗ್ತದೆ. ಆದರೆ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತೇನೆ. ನಿಮಗೆ ಸಾಧ್ಯವಾದರೆ ಇದನ್ನು ತಂದು ಹಾಕಿ, ಇಲ್ಲಾಂದರೆ ವೇಸ್ಟ್ ಪ್ಲಾಸ್ಟಿಕ್ಕನ್ನು ಕೂಡ ನೀವು ಹಾಕಬಹುದು. ಇದು ಇವತ್ತು ತೆಗೆದಂತಹ ವಿಡಿಯೋ. ಇವತ್ತು ಸ್ವಲ್ಪ ಬಿಸಿಲಿತ್ತು, ಆದರೂ ಕೂಡ ಹನಿ ಹನಿಯಾಗಿ ಮಳೆ ಬರ್ತಾ ಇತ್ತು. ನಾನು ಕೀಟನಾಶಕ ಮತ್ತು ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಹನಿ ಹನಿಯಾಗಿ ಮಳೆ ಬರ್ತಾ ಇರುವುದರಿಂದ ಸ್ಪ್ರೇ ಮಾಡಲಿಕ್ಕೆ ಹೋಗಲಿಲ್ಲ. ನಾವು ಗಿಡಗಳಿಗೆ ಯಾವುದೇ ಒಂದು ಸ್ಪ್ರೇಯನ್ನು ಮಾಡಬೇಕಾದ್ರೆ ಗಿಡಗಳು ಡ್ರೈ ಆಗಿರಬೇಕು, ಗಿಡದ ಮೇಲೆ ಸ್ವಲ್ಪನೂ ಕೂಡ ನೀರಿನ ಅಂಶ ಇರಬಾರ್ದು. ಆದರೆ ಇಲ್ಲಿ ಸ್ವಲ್ಪ ನೀರಿನ ಅಂಶ ಇತ್ತು, ಹಾಗಾಗಿ ನಾನು ಸ್ಪ್ರೇ ಮಾಡಲಿಕ್ಕೆ ಹೋಗಿಲ್ಲ.
ಗಿಡಗಳ ಎಲೆಗಳ ಮೇಲೆ ನೀರು ಇದ್ದಾಗಲೇ ನಾವು ಸ್ಪ್ರೇ ಮಾಡಿದರೆ ಅದರಿಂದ ಯಾವುದೇ ಒಂದು ಪ್ರಯೋಜನ ಆಗುವುದಿಲ್ಲ ಅನ್ನುವುದು ನನ್ನ ಒಂದು ಅಭಿಪ್ರಾಯ. ನಾವು ಗಿಡಗಳಿಗೆ ಸ್ಪ್ರೇ ಮಾಡಿದ ನಂತರ ಎರಡರಿಂದ ಮೂರು ಗಂಟೆಗಳ ಕಾಲ ಮಳೆ ಬರಬಾರ್ದು, ಹಾಗೆ ಸ್ವಲ್ಪ ಆದರೂ ಬಿಸಿಲು ಇರಬೇಕು. ಗಿಡಗಳ ಎಲೆಗಳು ಡ್ರೈ ಆದರೆ ನಾನು ಇವತ್ತು ಸ್ಪ್ರೇ ಮಾಡಬೇಕು ಅಂತ ಅಂದುಕೊಂಡಿದ್ದೆ, ಆದರೆ ಸ್ವಲ್ಪ ಹೊತ್ತಿನಲ್ಲಿ ಪುನಃ ಮಳೆ ಬರಲು ಸ್ಟಾರ್ಟ್ ಆಯಿತು. ನೋಡಿ, ಪುನಃ ಜೋರಾಗಿ ಮಳೆ ಬಂತು. ಮಳೆಗಾಲದಲ್ಲಿ ಇದು ಒಂದು ಸಾಮಾನ್ಯವಾದ ವಿಷಯ ಅಂತ ಹೇಳಬಹುದು. ನಮಗೆ ಸ್ಪ್ರೇ ಹಾಕುವುದು ಯಾವಾಗ ಅಂತ ಗೊತ್ತಾಗುವುದಿಲ್ಲ. ಅಂದರೆ ನಾವು ಸ್ಪ್ರೇ ಹಾಕಿ ಮಳೆ ಬಂದರೂ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗೆ ನಾವು ಯಾವಾಗ ಬಿಸಿಲು ಬರ್ತದೆ ಅಂತ ಕಾಯ್ತಾ ಇರಬೇಕಾಗ್ತದೆ. ಹೀಗೆ ನಾವು ಮಳೆಗಾಲಕ್ಕೆ ಅಡ್ಜಸ್ಟ್ ಆಗಿ ಹೋಗಬೇಕಾಗ್ತದೆ. ಹಾಗೆಯೇ ಇನ್ನೊಂದು ವಿಷಯವನ್ನು ಹೇಳಬೇಕಿತ್ತು. ನಿಮ್ಮ ಬಳಿ ಚಿಕ್ಕ ಚಿಕ್ಕ ಗಿಡ ಇದ್ದರೆ, ಅಂದರೆ ಒಂದು ತಿಂಗಳ ಹಿಂದೆ ನಟ್ಟಿದ್ದು, ಹದಿನೈದು ದಿನದ ಹಿಂದೆ ನಟ್ಟಿದ್ದು, ಈ ರೀತಿಯಾದ ಗಿಡಗಳಿದ್ದರೆ ನೀವು ಅದನ್ನು ಮಳೆ ಬೀಳದ ಸ್ಥಳದಲ್ಲಿ ಇಟ್ಟರೆ ಒಳ್ಳೆಯದು. ಈ ರೀತಿಯಾಗಿ ಕವರ್ ಮಾಡುವುದಕ್ಕಿಂತ ನೀವು ಸ್ವಲ್ಪ ಒಳಗಡೆ ಇಟ್ಟರೆ ಅದು ತುಂಬಾ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ. ನೋಡಿ, ಈ ಗಿಡ ಸಂಪೂರ್ಣವಾಗಿ ಹಾಳಾಗಿದೆ. ಇದು ನಾನು ಹಣ ಕೊಟ್ಟು ತಂದಂತಹ ಗಿಡ ಅಲ್ಲ, ನಾನೇ ರೆಡಿ ಮಾಡಿದಂತಹ ಗಿಡ. ಹಾಗಾಗಿ ನನಗೆ ಅಷ್ಟೊಂದು ಬೇಜಾರಾಗಲಿಲ್ಲ. ಇದು ಕೂಡ ನಾನೇ ರೆಡಿ ಮಾಡಿದಂತಹ ಗಿಡ, ಒಟ್ಟಿಗೆ ನಟ್ಟಿದ್ದು. ಇದು ಸ್ವಲ್ಪ ಚೆನ್ನಾಗಿ ಬಂದಿದೆ, ಅದು ಸ್ವಲ್ಪ ಹಾಳಾಗಿದೆ. ಚಿಕ್ಕ ಗಿಡಗಳನ್ನು ಹೀಗೆ ನಾವು ಕವರ್ ಮಾಡಿದರೆ ಗಿಡದ ಬೇರಿಗೆ ಯಾವುದೇ ರೀತಿಯ ಸಮಸ್ಯೆ ಬರುವುದಿಲ್ಲ. ಆದರೆ ಗಿಡ ತುಂಬ ಚಿಕ್ಕದಾಗಿರುವುದರಿಂದ ಮಳೆ ನೀರು ಅದರ ಮೇಲೆ ಬಿದ್ದು ಬಿದ್ದು ಎಲೆಗಳೆಲ್ಲ ಹಾಳಾಗ್ತದೆ. ಕ್ರಮೇಣವಾಗಿ ಆ ಗಿಡಗಳು ಹಾಳಾಗಬಹುದು ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಸಾಧ್ಯವಾದರೆ ಮಳೆ ನೀರು ಬೀಳದಂತಹ ಪ್ಲೇಸ್ನಲ್ಲಿ ನೀವು ಆ ಗಿಡಗಳನ್ನು ಇಡಿ. ನಾನು ಇಲ್ಲಿ ತುಂಬ ದೊಡ್ಡ ಟಬ್ನಲ್ಲಿ ನಟ್ಟಿರುವುದರಿಂದ ಇದು ಸ್ವಲ್ಪ ಭಾರ ಆಗಿದೆ, ನನಗೆ ಆ ಕಡೆ ತಗೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿ ಇಟ್ಟಿದ್ದೇನೆ. ನೀವು ಚಿಕ್ಕ ಚಿಕ್ಕ ಪಾಟ್ನಲ್ಲಿ ಅಥವಾ ಗ್ರೋ ಬ್ಯಾಗ್ನಲ್ಲಿ ಈ ಗಿಡಗಳನ್ನು ನಟ್ಟಿದ್ದರೆ ನೀವು ಸುಲಭವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋಗಬಹುದು. ನೀವು ಈಗ ಅಂದರೆ ಮಳೆ ಬರುವಾಗ ಅದನ್ನು ಮಳೆ ಬೀಳದ ಸ್ಥಳದಲ್ಲಿ ಇಡಬೇಕು. ಸ್ವಲ್ಪ ಬಿಸಿಲು ಬಂದರೆ ಅದನ್ನು ಬಿಸಿಲಿಗೆ ಇಟ್ಟರೆ ಒಳ್ಳೆಯದು. ಹೀಗೆ ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ಮಲ್ಲಿಗೆ ಗಿಡಗಳನ್ನು ನಟ್ಟವರಿಗೆ ಮಳೆಗಾಲದಲ್ಲಿ ಅದರ ಆರೈಕೆ ಮಾಡುವುದು ಸ್ವಲ್ಪ ಕಷ್ಟನೇ ಅಂತ ಹೇಳಬಹುದು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.